Hello everyone, welcome back to my daily cooking vlogs. ಸಂಜೆ ಡಿನ್ನರ್ ಮಾಡೋ ಟೈಮ್ ಆಗಿತ್ತು. ಮಧ್ಯಾಹ್ನ ಏನೂ ಅಡುಗೆ ಮಾಡಿತ್ತಿಲ್ಲ ನಾನು, ಬೆಳಗ್ಗೆ ತಿಂಡಿನೇ ನಾವೆಲ್ಲ ತಿನ್ಕೊಂಡಿದ್ವಿ. ವೆದರ್ ಸಹ ಕೂಲ್ ಕೂಲಾಗಿತ್ತು. ಸೊ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿದೆ ಮನೆಯಲ್ಲಿ ಎಲ್ಲರಿಗೂ. ಅಯ್ಯೋ ಉಪ್ಪಿಟ್ಟಾ ಅಂತ ಅಂದರು. ರವೆ ಉಪ್ಪಿಟ್ಟು ಅಂದರೆ ಅಷ್ಟಾಗಿ ಯಾರೂ ಇಷ್ಟಪಡಲ್ಲ, ಹಾಗಾಗಿ ರವೆ ಉಪ್ಪಿಟ್ಟು ಬೇಡ, ಉಪ್ಪಿಟ್ಟೇ ಮಾಡ್ತೀನಿ, ಆದರೆ ರವೆ ಉಪ್ಪಿಟ್ಟು ಬೇಡ, ಅಕ್ಕಿ ತರಿ ಉಪ್ಪಿಟ್ಟು ಮಾಡ್ತೀನಿ ಅಂದೆ. ಅಕ್ಕಿ ತರಿ ಉಪ್ಪಿಟ್ಟು ನಾನು ತುಂಬ ಅಪರೂಪ ಮಾಡೋದು ಆ್ಯಂಡ್ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಎಲ್ಲರೂ ಹ್ಞೂ ಅಂತ ಅಂದ್ರೆ, ಸೊ ತರಕಾರಿ ಎಲ್ಲ ಹಾಕಿರ್ತೀನಿ ಅಲ್ವಾ, ತುಂಬಾ ಚೆನ್ನಾಗಾಗುತ್ತೆ. ತರಕಾರಿ ಇಲ್ಲ ಅಂತ ಅಂದ್ರೂ ನೀವು ನಾರ್ಮಲಾಗಿ ಬರೀ ಈರುಳ್ಳಿ ಟೊಮ್ಯಾಟೊ ಹಾಕಿನೂ ಮಾಡ್ಬೋದು, ಆದರೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ಇಲ್ಲಿ ತರಕಾರಿ ಎಲ್ಲ ಹಾಕೋದ್ರಿಂದ ನಾನು ಒಂದೇ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಜೊತೆಗೆ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಅಷ್ಟೇ. ಟೊಮ್ಯಾಟೊ ಒಂದು ಹುಳಿ ಟೊಮ್ಯಾಟೊ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಬೇಕಾಗಿರೋ ಐಟಮ್ಸ್ ಎಲ್ಲನೂ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಆಲೂಗೆಡ್ಡೆ ಕಟ್ ಮಾಡಿ ನೀರಿನಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಅಕ್ಕಿ ತರಿ ಬೇಕಾಗತ್ತೆ. ಅಕ್ಕಿ ತರಿ ಅಂಗಡಿನಲ್ಲಿನೂ ಸಿಗುತ್ತೆ. ಕೆಲವೊಮ್ಮೆ ನಮಗೆ ಬೇಕು ಅಂತ ಅಂದಾಗ ಯಾವ ಅಂಗಡಿನಲ್ಲಿ ಹುಡ್ಕಿದ್ರೂ ಅಕ್ಕಿ ತರಿ ಸಿಗೋದೇ ಇಲ್ಲ. ಆವಾಗ ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ನೀವು ನಾರ್ಮಲಾಗಿ ಅಕ್ಕಿ ಹಿಟ್ಟನ್ನು ಯಾವ ರೀತಿ ಮಿಲ್ಲಿಗೆ ಹಾಕಿಸ್ತೀರಾ, ನೀಟಾಗಿ ಅಕ್ಕಿನ ವಾಶ್ ಮಾಡಿ ಒಂದು ವಾರ ನೆರಳಿನಲ್ಲಿ ಒಣಗಿಸಿ ಆನಂತರ ನೀವು ಮಿಲ್ ಮಾಡಿಸ್ತೀರಾ ಅಲ್ವಾ ಅಕ್ಕಿ ಹಿಟ್ಟು, ಅದರಲ್ಲೇ 1 kg ಆಗೋಷ್ಟು ಅಕ್ಕಿನ ಸಪ್ರೇಟ್ ತೆಗೆದಿಟ್ಕೊಂಡು ಬೇರೆ ಒಂದು ಬಾಕ್ಸಿಗೆ ನೀವು ಮಿಲ್ನಲ್ಲಿ ಈ ಅಕ್ಕಿನ ರವೆ ಮಾಡಿಕೊಡಿ ಅಂತ ಅಂದರೆ ರವೆ ಮಾಡಿಕೊಡ್ತಾರೆ. ಸೊ ಅದನ್ನೇ ಅಕ್ಕಿ ತರಿ ಅಂತ ಹೇಳ್ತಾರೆ. ಇದು ನಮ್ಮ ಆಂಟಿ ಬಂದಿದ್ರಲ್ಲ ಊರಿಂದ, ಸೊ ಅವರು ಅಕ್ಕಿ ತರಿ ನನಗೆ ತಂದು ಕೊಟ್ಟಿದ್ದಿದ್ದು. ಅವರು ಬೀಸೋ ಕಲ್ಲಿನಲ್ಲಿ ಅಕ್ಕಿ ತರಿ ಒಡ್ಕೋತಾರೆ. ಸೊ ಅದು ಇನ್ನೂ ಟೇಸ್ಟ್ ಇರುತ್ತೆ. ಟ್ರೆಡಿಷ್ನಲ್ ಮೆಥಡಲ್ಲಿ ಅಕ್ಕಿ ರವೆ ಮಾಡೋದಲ್ವಾ, ಸಖತ್ ಟೇಸ್ಟ್ ಇರುತ್ತೆ ಅದು. ಸೊ ಹಾಗಾಗಿ ಆ ಅಕ್ಕಿ ರವೆನಲ್ಲಿ ಇವತ್ತು ಅಕ್ಕಿ ಉಪ್ಪಿಟ್ಟು ಮಾಡೋದಕ್ಕೆ ಈ ಲೋಟ ಏನು ತೋರಿಸಿದೆ, ಆ ಲೋಟದಲ್ಲಿ 1.25 ಲೋಟ ಆಗುವಷ್ಟು ಅಕ್ಕಿ ರವೆನ ತೊಗೊಂಡು ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡಬೇಕು. ರವೆ ರೀತಿ ಅದು ನಮಗೆ ಘಮ್ ಅಂತ ಅನ್ನಲ್ಲ, ಏಕೆಂದರೆ ಅಕ್ಕಿ ಆಗಿರೋದ್ರಿಂದ ಕಲರ್ ಚೇಂಜ್ ಆಗುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ಮಾಡ್ಕೋಬೇಕು ಚೆನ್ನಾಗಿ. ಅದು ರೋಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾದ ನಂತರ ಬೇರೆ ಒಂದು ಪ್ಯಾನ್ಗೆ ಇವಾಗ ಉಪ್ಪಿಟ್ಟು ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗುವಷ್ಟರಲ್ಲಿ ಒಗ್ಗರಣೆಗೆ ಏನೇನು ಬೇಕು ನಾನೆಲ್ಲವನ್ನು ಸಹ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇಲ್ಲಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎಲ್ಲ ಒಂದೊಂದು ಟೀ ಚಮಚ ಆಗುವಷ್ಟು ತೊಗೊಂಡಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪಿನ ಪುಡಿನೂ ಸಹ ಹಾಕ್ತಾಯಿದ್ದೀನಿ. ಹಾಗೆಯೇ ಹಸಿಮೆಣಸಿನ್ಕಾಯಿ 3ರಿಂದ 4 ಸ್ಲಿಟ್ ಮಾಡಿ ಇಟ್ಕೊಂಡಿರೋದು, ಜೊತೆಗೇ ಒಂದು ಈರುಳ್ಳಿ ಉದ್ದುದಕ್ಕೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಹಾಕೋದ್ರಿಂದ ಈರುಳ್ಳಿ ಒಂದೇ ಒಂದು ಹಾಕ್ತಾಯಿದ್ದೀನಿ ನಾನು. ನೀವು ತರಕಾರಿ ಹಾಕ್ತಾ ಇಲ್ಲ ಅನ್ನೋದಾದರೆ ಒಂದು 3ರಿಂದ 4 ಈರುಳ್ಳಿನಾದರೂ ಇಷ್ಟು ನಮಗೆ ಕ್ವಾಂಟಿಟಿಗೆ ಬೇಕಾಗತ್ತೆ.
ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೋತಿದ್ದ ಹಾಗೆ ಕ್ಯಾರೆಟ್, ಬೀನ್ಸ್ ಮತ್ತು ಆಲೂಗೆಡ್ಡೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋದನ್ನು ಹಾಕಿ ಇದಕ್ಕೇ ಇವಾಗಲೇ ರುಚಿಗೆ ಉಪ್ಪನ್ನು ಸಹ ಹಾಕ್ತಾಯಿದ್ದೀನಿ. ಉಪ್ಪು ಇವಾಗಲೇ ಹಾಕೋದ್ರಿಂದ ಸ್ವಲ್ಪ ತರಕಾರಿನೂ ಬೇಗನೆ ಫ್ರೈ ಆಗುತ್ತೆ ಎಣ್ಣೆಯಲ್ಲಿ. ಹಾಗಾಗಿ ಸ್ಟೀಮ್ ಕುಕ್ ಮಾಡಿ ಅದನ್ನು ತರಕಾರಿನೂ ಸಹ ನೀವು ಆ್ಯಡ್ ಮಾಡ್ಬೋದು. ಈ ರೀತಿ ಎಣ್ಣೆನಲ್ಲೇ ಅಂದರೆ ಒಗ್ಗರಣೆನಲ್ಲೇ ತರಕಾರಿನ ಬೇಯಿಸ್ಕೊಂಡ್ರೆ ಇದ್ರ ಫ್ಲೇವರೇ ಬೇರೆ, ಇದು ತುಂಬಾ ಚೆನ್ನಾಗಿ ಬರುತ್ತೆ. ಒಂದು 3ರಿಂದ 4 ನಿಮಿಷ ಮೀಡಿಯಮ್ ಫ್ಲೇಮ್ ಮಾಡಿ ಬಿಟ್ಬಿಟ್ರೆ ತರಕಾರಿ ಎಲ್ಲ ಚೆನ್ನಾಗಿ ಒಂದು 70% ಆಗುವಷ್ಟು ಸಾಫ್ಟಾಗಿರುತ್ತೆ. ತುಂಬಾ ಸಾಫ್ಟ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನೀವು ಬಿಸಿ ನೀರಿನಲ್ಲಿ ಚೆನ್ನಾಗಿ ಕುದ್ದಾಗ ಅದಿನ್ನೂ ಒಂದು 30% ಆಗುವಷ್ಟು ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ. ತರಕಾರಿ ಚೆನ್ನಾಗಿ ಬೆಂದಾದ ನಂತರ 1¼ ಲೋಟ ಏನು ನಾನು ಅಕ್ಕಿ ರವೆ ತೊಗೊಂಡಿದ್ನಲ್ಲ ಅದೇ ಅಳತೆಯಲ್ಲಿ 3ರಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಅಂದರೆ 1 ಕಾಲು 1 ಕಾಲು 1 ಕಾಲು 3 ಸಲ ನೀರನ್ನು ಅಳತೆ ಮಾಡಿ ಒಂದು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೆ. ಆ ನೀರನ್ನು ಹಾಕಿ ಇವಾಗ ನೀರಿಗೆ ಟೊಮ್ಯಾಟೊ ಹಾಕ್ತಾಯಿದ್ದೀನಿ. ಹುಳಿ ಟೊಮ್ಯಾಟೊ ತೊಗೊಂಡಿರೋದು ನಾನು. ಒಂದು ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಕುದಿ ಬರೋವರೆಗೂ ಬಿಡಬೇಕು. ಚೆನ್ನಾಗಿ ನೀರು ಕುದೀತಾ ಇದೆ. ಇವಾಗ ಹುರಿದಿರೋ ಅಂಥ ಅಕ್ಕಿ ರವೆನ ಸೇರಿಸ್ತಾ ಇದ್ದೀನಿ. ಏನು ಗಂಟೇನೂ ಆಗೋದಿಲ್ಲ, ಯಾಕೆಂದರೆ ನಾವು 1:3 ಕ್ವಾಂಟಿಟಿನಲ್ಲಿ ನೀರನ್ನು ಹಾಕಿರ್ತೀವಿ, ಹಾಗಾಗಿ ಏನು ಗಂಟಾಗೋದಿಲ್ಲ. ಆಮೇಲೆ ಇದು ರವೆ ಥರ ಹಾಕ್ತಿದ್ದ ಹಾಗೇ ತುಂಬ ಗಟ್ಟಿ ಆಗಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ. ರವೆಗಾದರೆ ನಮಗೆ 1:2 ಅಳತೆನಲ್ಲಿ ನೀರು ಸಾಕಾಗುತ್ತೆ. ಅದೇ ಇದು ಅಕ್ಕಿ ರವೆ ಆಗಿರೋದ್ರಿಂದ ಸ್ವಲ್ಪ ಬೇಯೋದು ನಿಧಾನ. ಹಾಗಾಗಿ ನೀವು 1:2 ಹಾಕ್ಬಿಟ್ರೆ ತಳ ಎಲ್ಲ ಸೀದೋದಂಗೆ ಆಗುತ್ತೆ, ಉದ್ರುದ್ರ ಬಂದ್ಬಿಡುತ್ತೆ. ಆವಾಗ ಅಷ್ಟು ನಮಗೆ ತಿನ್ನೋದಕ್ಕೆ ಮಜಾ ಇರಲ್ಲ. ಸೊ 1:3 ಹಾಕಿದ್ರೆ ಸಾಫ್ಟಾಗಿರುತ್ತೆ, ಸಖತ್ತಾಗಿರುತ್ತೆ ಅಕ್ಕಿ ತರಿ ಉಪ್ಪಿಟ್ಟು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿ ಆಗ್ತಾಯಿದ್ದ ಹಾಗೆಯೇ ಲಿಡ್ನ ಕ್ಲೋಸ್ ಮಾಡಿ ಒಂದು 2-3 ನಿಮಿಷ ಬಿಡಿ. 2-3 ನಿಮಿಷಕ್ಕೆಲ್ಲ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಆದರೆ ಅದು ಬೆಂದಿರೋದಿಲ್ಲ. ಒಂದು ಸಲ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಮತ್ತೆ ಅದನ್ನು ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಒಂದು 3ರಿಂದ 4 ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮ್ ಮಾಡಿ ಬಿಡಬೇಕು. ಆವಾಗಷ್ಟೇ ನಮಗೆ ಅಕ್ಕಿ ಚೆನ್ನಾಗಿ ಬೇಯೋದು. ಸೊ ಇದರ ಹೇಳ್ದ ಹಾಗೆ ರವೆ ಥರ ಬೇಗ ಬೇಯೋದಿಲ್ಲ, ಇದು ಸ್ವಲ್ಪ ನಿಧಾನನೇ. ಹಾಗಾಗಿ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ. ಮತ್ತೆ ಒಂದು 3ರಿಂದ 4 ನಿಮಿಷ ನಾನು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸಿಟ್ಕೊಂಡಿದ್ದೀನಿ. ಆ ಕಲರಲ್ಲೇ ಗೊತ್ತಾಗುತ್ತೆ ಅಕ್ಕಿ ನಾವು ಫಸ್ಟು ಓಪನ್ ಮಾಡಿದೆ ಅಲ್ವಾ, ಆವಾಗ ಸ್ವಲ್ಪ ಸೈಡೆಲ್ಲ ಟ್ರಾನ್ಸ್ಪರೆಂಟು, ಮಧ್ಯ ಮಾತ್ರ ಗಟ್ಟಿ ಒಂದು ಚುಕ್ಕಿ ಥರ ಇರುತ್ತೆ ಅಕ್ಕಿ ತರಿನಲ್ಲಿ, ಆವಾಗ ಅದು ಬೆಂದಿರಲ್ಲ ಅಂತ. ಇವಾಗ ನೋಡಿ ಪೂರ್ತಿಯಾಗಿ ಬೆಂದಿದೆ, ಸಾಫ್ಟ್ ಸಾಫ್ಟಾಗಿದೆ. ಆ್ಯಂಡ್ ತುಂಬಾ ಏನು ಮುದ್ದೆ ಮುದ್ದೆ ಥರ ತುಂಬ ಲಿಕ್ವಿಡಿ ಲಿಕ್ವಿಡಿ ಇಲ್ಲ, ಕರೆಕ್ಟ್ ಹದದಲ್ಲಿದೆ. ಸೊ ಈ ಹದ ಬರ್ತಿದ್ದ ಹಾಗೆಯೇ ಸ್ಟವ್ನ ಆಫ್ ಮಾಡಿಕೊಂಡು ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಕಾಯಿ ತುರಿ ಹೆಚ್ಚಿಗೆ ಹಾಕ್ಕೊಂಡಷ್ಟು ಟೇಸ್ಟ್ ಸಖತ್ತಾಗಿರುತ್ತೆ. ಸೊ ನೋಡಿಕೊಂಡು ಹಾಕ್ಕೊಳ್ಳಿ, ಒಬ್ಬೊಬ್ಬರಿಗೆ ಕಾಯಿ ತುರಿ ಇಷ್ಟ ಆಗೋದಿಲ್ಲ ಅಷ್ಟಾಗಿ. ನಾನಿಲ್ಲಿ ನಿಂಬೆ ರಸ ಏನೂ ಹಾಕಿಲ್ಲ, ಏಕೆಂದರೆ ಹುಳಿ ಟೊಮೆಟೊ ಹಾಕಿದ್ದೀನಿ. ನಮ್ಮ ಮನೆಯಲ್ಲಿ ಅಷ್ಟಾಗಿ ಹುಳಿ ಅಂಶ ಯಾರೂ ಇಷ್ಟಪಡದೆ ಇದ್ದಿದ್ದ ಕಾರಣ ನಾನು ನಿಂಬೆ ರಸ ಕೊನೆಯಲ್ಲಿ ಹಾಕಿಲ್ಲ, ನೀವು ಬೇಕಿದ್ದರೆ ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸರ್ವ್ ಮಾಡೋದಕ್ಕಿಂತ ಮುಂಚೆ ಒಂದು 2-3 ನಿಮಿಷ ಮುಚ್ಚಿ ಇಡಿ, ಅದ್ರ ಫ್ಲೇವರು ಚೆನ್ನಾಗಾಗುತ್ತೆ. ಆನಂತರ ಬಿಸಿ ಬಿಸಿನಲ್ಲೇ ಸರ್ವ್ ಮಾಡಬೇಕು. ಇದು ಬಿಸಿ ಬಿಸಿ ತಿಂದಾಗಲೇ ಸಖತ್ತಾಗಿರುತ್ತೆ. ಹಾಗಾಗಿ ನಾನು ಯಾವಾಗಲೂ ನೈಟ್ ಡಿನ್ನರ್ಗೆ ಮಾಡೋದು ಇದು. ಇಲ್ಲ ರಜಾ ಇದೆ ಅಂತ ಅಂದಾಗ ಬೆಳಗಿನ ಹೊತ್ತು ತಿಂಡಿಗೆ ಮಾಡ್ತೀನಿ. ಲಂಚ್ ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸಲ್ಲ ನಾನು. ಉಪ್ಪಿಟ್ಟು ಅಂದ್ರೇ ನನ್ನ ಮಗ ಅಷ್ಟಾಗಿ ಇಷ್ಟಪಡಲ್ಲ. ಇನ್ನು ಇದೆಲ್ಲ ತಣ್ಣಗಾದ ನಂತರ ಇನ್ನೂ ಸ್ವಲ್ಪ ಗಟ್ಟಿಯಾಗಿರುತ್ತಲ್ವ, ಹಾಗಾಗಿ ಅವ್ನು ತಿನ್ನೋಕ್ಕೆ ಇಷ್ಟಪಡಲ್ಲ ಅಂತ ನಾನು ಮಾಡಲ್ಲ. ನೈಟ್ ಡಿನ್ನರ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಲೈಟ್ ಫುಡ್ ಒಂಥರ ಬೇಗ ಬೇಗನೂ ಆಗಿಬಿಡುತ್ತೆ, ತರಕಾರಿ ಇರುತ್ತೆ, ಎಲ್ಲವೂ ಸಹ ಹೆಲ್ದಿಯಾಗಿರೋ ಐಟಮ್ಸೇ ಇರೋದ್ರಿಂದ ನೈಟ್ಗೆ ಪರ್ಫೆಕ್ಟಾಗಿರುತ್ತೆ. ರೈಸ್ ತಿನ್ನಲ್ಲ, ನಮಗೆ ಬೇಡ ರೈಸ್ ಅಂತ ಅಂದವರು ಈ ರೀತಿ ರೈಸ್ ರವಾದಲ್ಲಿ ಉಪ್ಪಿಟ್ಟನ್ನ ಮಾಡ್ಕೊಳ್ಳಿ. ಜೊತೆಗಂತೂ ಉಪ್ಪಿನಕಾಯಿ ಇದ್ಬಿಟ್ರೆ ಟೇಸ್ಟ್ ಸಕ್ಕತ್ತಾಗಿರುತ್ತೆ. ಬೇಸಿಗೆ ಆಗಿರೋ ಕಾರಣ ನೀರು ಮಜ್ಜಿಗೆ ಅಂತೂ ನಮ್ಮ ಮನೆಯಲ್ಲಿ ಇರಲೇಬೇಕು. ನಾನು ಒಬ್ಬಳೇ ಇಲ್ಲಿ ಫಸ್ಟ್ ಹಾಕೊಂಡು ತಿಂತಾಯಿದ್ದೀನಿ. ಹಿತೈಷ್ಗೆ ಸ್ವಲ್ಪ ಬರೀಲಿಕ್ಕೆ ಕೊಟ್ಟಿದ್ದೆ, ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಅಲ್ವಾ ಆಲ್ರೆಡಿ, ಹಾಗಾಗಿ ಅವನ್ನ ಅದು ಬರೆದು ಮುಗಿಸೋವರೆಗೂ ನಿನಗೆ ಊಟ ಕೊಡಲ್ಲ ಅಂತ. ಯೂಶ್ವಲಿ ಉಪ್ಪಿಟ್ಟು ರವೆ ಮಾಡಿದಾಗೆಲ್ಲ ಮಿಕ್ಕೊಳ್ಳುತ್ತೆ, ಆದರೆ ಅಕ್ಕಿ ತರಿ ನೋಡಿ ಫುಲ್ ಖಾಲಿ ಇವತ್ತು. ನೀವು ಸಹ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ.